ಈ ಕೆ ಆರ್ ಎಸ್ ಪಕ್ಷದ ಸೈನಿಕರು ಒಬ್ಬೊಬ್ಬ ಸೈನಿಕರಾಗಿ ದುಡಿತಾ ಇಲ್ಲ ನೀವೆಲ್ಲ. ಒಬ್ಬೊಬ್ರು ನಿಜಕ್ಕೂ ತಮ್ಮ ನರನಾಡಿಗಳಲ್ಲೂ ಪ್ರಾಮಾಣಿಕತನ ತುಂಬಿಕೊಂಡು ನೀವು ಪರಕಾಯ ಪ್ರವೇಶ ಮಾಡಿಬಿಟ್ಟಿದ್ದೀರಾ ಆ ಸಂಘಟನೆಯಲ್ಲಿ. ಹಾಗಾಗಿ ಒಂದಷ್ಟು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತೇನಾದ್ರೂ ಅರಿಶಿನ ಬಟ್ಟೆ ಕಂಡ್ರೆ ಭ್ರಷ್ಟಾಚಾರ ಕಮ್ಮಿ ಆಗ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ನಿಮ್ದೆಲ್ಲ ಹೋರಾಟ ಆ, ಬಹಳ ಅರ್ಥಪೂರ್ಣವಾಗಿತ್ತು. ನೋಡ್ತಾ ಇದ್ದೀನಿ, ಇತ್ತೀಚೆಗೆ ಪೊಲೀಸ್ ಅವರು ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ, ಅವ್ರಿಗೆ ಲೈವ್ ಮಾಡಬಾರ್ದಂತೆ. ಮೊನ್ನೆ ಹೈಕೋರ್ಟ್ ಕೂಡ ಚೀಮಾರಿ ಹಾಕ್ತು. ಎಲ್ಲೇ ಹೇಳಿದ್ದೀವಿ ಲೈವ್ ಮಾಡಬಾರ್ದು ಅಂತ, ಯಾರಕ್ಕೆ ಲೈವ್ ಮಾಡಬಾರ್ದು ಅಂತ ಹೇಳಿದ್ದೀವಿ, ಮಾಡ್ಬೋದಂತ ಹೈಕೋರ್ಟ್ ಆದೇಶ ಕೊಟ್ಟೈತೆ. ಆದ್ರೆ ಸರ್ಕಾರಿ ಅಧಿಕಾರಿಗಳು ಲೈವ್ ಮಾಡಬಾರ್ದು ಅಂತಾರೆ. ಅಂದ್ರೆ ಭ್ರಷ್ಟಾಚಾರನ ಮುಚ್ಚಿಟ್ಕೊಳ್ಳೋದಕ್ಕೆ ಲೈವ್ ಮಾಡಬಾರ್ದು. ಇವ್ರು ಒಳ್ಳೆತನನ ಇವ್ರನ್ನ ಇಂದಿರಾಚಂದ್ರ ಅಂದ್ರೆ ಲೈವ್ ಮಾಡ್ಬೋದು. ಇದೆಂತ ಒಂದು ದ್ವಂದ್ವ ನೀತಿ ನೋಡಿ ಸರ್ಕಾರ ವಿಚಾರಗಳಲ್ಲಿ. ಹಾಗಾಗಿ ನಿಮ್ಮ ಆ, ಸೈನಿಕರ ಜೊತೆ ರವಿ ಕೃಷ್ಣಾರೆಡ್ಡಿ ಅವರ ಆ, ಸೈನಿಕ ತಂಡ ಕೆಆರ್ಎಸ್ ಪಕ್ಷದ ಆ, ಮುನ್ನಡೆಯಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಇರ್ತೀವಿ ಅನ್ನೋಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ತೀನಿ. ನಿಮ್ಮೆಲ್ಲರನ್ನ ನೋಡಿ ನಮಗೂ ಸಂತೋಷ ಆಯಿತು. ನಿಮ್ಮ ಮುಂದಿನ ದಿನಗಳಲ್ಲಿ ಎಲ್ಲ- ಎಲ್ಲ ಹೋರಾಟಕ್ಕೂ ನನಗೂ ಒಂದು ಕರೆ ಮಾಡಿ, ನಾವು ಬಂದು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದ ಸರ್.